ನಾ ದಲಿತೀನಿ ನಮ್ಮ ಪಕ್ಷ ತರ ಅವ್ರು ಹ್ಞೂ ನಾವಿಲ್ಲಿ ಹಿಗ್ರಾಗಡ ರೀ ಹೊರಕಿದ್ರೆ ಈಗ ಮೊನ್ನೆ ಹುಕ್ಕೇರಿ ಒಳಗ ಯಾವುದೋ ಒಂದು ಮಠದ ಮೇಲೆ ಪೂಜೆ ಸ್ವಾಮೀಜಿಗಳ ಮೇಲೆ ಹಲ್ಲೆ ಮಾಡ್ತಕ್ಕಂಥದ್ದು ಮಠದ ಮೇಲೆ ದಬ್ಬಾಳಿಕೆ ಮಾಡ್ತಕ್ಕಂಥದ್ದು ಈ ಘಟನೆ ನಾವು ಖಂಡಿಸ್ತೀವಿ ಯಾಕಂದರೆ ಈಗ ಸಮಾಜದ ಸ್ವಾಸ್ಥ್ಯ ಕಡಿ ಸಂಘಗಳು ಮತ್ತು ಯಾರನ್ನೂ ವಿರೋಧ ಮಾಡ್ಲಿಕ್ಕೆ ಹೋಗಿ ಯಾರನ್ನೋ ವಿರೋಧ ಮಾಡಲಿಕ್ಕೆ ಹೋಗಿ ಸಂವಿಧಾನ ವಿರೋಧಿ ಶಕ್ತಿಗಳನ್ನು ಕೈ ಬಲಿಪಡಿಸ್ತಕ್ಕಂಥ ಕೆಲಸ ಈ ಪಕ್ಷೇತರ ಅಭ್ಯರ್ಥಿ ಮಾಡಕತ್ತ ಸಮಾಜದಲ್ಲಿ ಅಪಪ್ರಚಾರವನ್ನು ಮಾಡ್ತಕ್ಕಂಥ ಕೆಲಸ ತಮ್ಮ ವೈಯಕ್ತಿಕ ದ್ವೇಷ ಸಾಧನೆಗಾಗಿ ಆದರೆ ದಲಿತ ಸಮಾಜ ಅರ್ಥ ಮಾಡ್ಕೊಂಡೈತಿ ಇದು ದ್ವೇಷ ಮಾಡತಕ್ಕಂತ ಸಂದರ್ಭ ಅಲ್ಲ ಸನ್ಮಾನ್ಯ ಸತೀಶಣ್ಣ ಅಣ್ಣ ಜಾರಕಿಹೊಳಿ ಅವರು ಬುದ್ಧ ಬಸವ ಡಾಕ್ಟರ್ ಅಂಬೇಡ್ಕರ್ ವಿಚಾರದಲ್ಲಿ ನಂಬಿಕೆ ಹೊಂದಿದವರಾಗಿ ಅವರು ದಲಿತ ಸಮಾಜಕ್ಕಾಗಿ ಅನೇಕ ಕೆಲಸವನ್ನು ಮಾಡ್ತಾರೆ ಮುಖ್ಯವಾಗಿ ಅಸ್ಪೃಶ್ಯ ಸಮಾಜಗಳ್ಗಾಗಿ ಅನೇಕ ಕೆಲಸಗಳನ್ನು ಮಾಡಿದರು ತಮ್ಮದೇ ಆದಂಥ ಸ್ವತಂತ್ರ ತರಬೇತಿ ಸಂಸ್ಥೆಯನ್ನು ತರದ ಆ ಸಂಸ್ಥೆಯಲ್ಲಿ ನಮ್ಮ ದಲಿತ ವಿದ್ಯಾವಂತ ಯುವಕ ಯುವತಿಯರಿಗೆ ಉದ್ಯೋಗದ ತರಬೇತಿಯನ್ನು ಕೊಡೋದ್ರ ಮುಖಾಂತರ ಅಲ್ಲಿ ತರಬೇತಿಯನ್ನು ಪಡೆದಿರ್ತಕ್ಕಂಥ ನಮ್ಮ ದಲಿತ ಸಮಾಜದ ಯುವಕ ಯುವತಿಯರ ಸರ್ಕಾರಿ ನೌಕರಿಗಳನ್ನು ಬಿಡಿಸ್ಕೊಂಡಿದ್ದಾರೆ ಉಚಿತವಾಗಿ ಟ್ರೈನಿಂಗ್ಗಳನ್ನು ಕೊಟ್ಟಿದ್ದಾರೆ ಮುಂದೆ ಯಾರಾದರೂ ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರು ಸಾಧನೆಯನ್ನು ಮಾಡಿ ತಕ್ಕಂಥವ್ರು ಅಂದ್ರೆ ಅವ್ರನ್ನ ಸನ್ಮಾನ ಮಾಡಿಸ್ತಕ್ಕಂಥ ಅವ್ರನ್ನ ಹುಷಪ್ ಮಾಡತಕ್ಕಂಥ ಕೆಲಸ ಸನ್ಮಾನ್ಯ ಸತೀಶ್ ಅನ್ನ ಮಾಡಿದರು ಅಷ್ಟೇ ಅಲ್ಲದ ಕ್ರೀಡಾ ಸ್ಪರ್ಧೆಗಳನ್ನು ಏರ್ಪಡಿಸಿ ಸತೀಶ್ ಅವಾರ್ಡ್ ಅಂತೇಳಿ ಅದನ್ನು ಮಾಡಿದ್ದಾರೆ ಮುಂದೆ ಸಾವಿತ್ರಿಬಾಯಿ ಫುಲೆ ಅವರ ಜಯಂತಿಯನ್ನು ರಾಜ್ಯ ಮಟ್ಟದಲ್ಲಿ ಮಾಡಿ ಸಾವಿತ್ರಿಬಾಯಿ ಫುಲೆ ಹೆಸರಿನಲ್ಲಿ ಪ್ರಶಸ್ತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನ ಸನ್ಮಾನ್ಯ ಸತೀಶನ ಜಾರಕಿಹೊಳಿ ಮಾಡಿದ್ದಾರೆ ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪರಿನಿರ್ವಾಣ ದಿನ ಸ್ಮಶಾನದಲ್ಲಿ ಆ ಪರಿನಿರ್ವಾಣ ದಿನವನ್ನು ಮಾಡತಕ್ಕಂಥ ಕೆಲಸ ಮಾಡಿ ಸಮಾಜದಲ್ಲಿರ್ತಕ್ಕಂಥ ಅಂಧ ಶ್ರದ್ಧೆ ಮೂಢನಂಬಿಕೆಯನ್ನು ಹೋಗ್ತಕ್ಕಂಥ ಕೆಲಸ ಮಾಡಿ ತಾವು ಸ್ವತಃ ಅವತ್ತೊಂದು ದಿವಸ ಪೂರ್ತಿ ಅಲ್ಲೇ ಇವ್ರು ಮಾಡ್ತಕ್ಕಂಥ ಕೆಲಸ ಮಾಡಿದ್ರು ಒಂದು ಚುನಾವಣೆಗಳಲ್ಲಿ ನಾಮಿನೇಷನ್ ಮಾಡ್ತಕ್ಕಂಥದ್ದು ಅಥವಾ ಯಾವುದೇ ತಮ್ಮ ಕಾರ್ಯಗಳನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವ್ದು ಜ್ಯೋತಿಷ್ಗಳನ್ನಾಗಲಿ ಭವಿಷ್ಯಗಳನ್ನಾಗಲಿ ಮುಹೂರ್ತಗಳನ್ನ ನೋಡಿದಾಗ ಸಮಾಜದಲ್ಲಿ ಬದಲಾವಣೆಯನ್ನು ತರಬೇಕು ಮೂಢನಂಬಿಕೆಗಳು ಅಳಿಸಿ ಹಾಕಬೇಕು ಅಂತ ನೋಡಿದ್ರೆ ವೈಜ್ಞಾನಿಕವಾಗಿ ಕೆಲಸ ಮಾಡ್ತಕ್ಕಂಥ ಮಾಡಿದ್ದಾರೆ ಸಮಾಜದಲ್ಲಿ ವೈಜ್ಞಾನಿಕ ಪ್ರಜ್ಞೆ ವೈಚಾರಿಕ ಪ್ರಜ್ಞೆಯನ್ನು ಬೆಳೆಸ್ತಕ್ಕಂಥ ಕೆಲಸ ಮಾಡಿದ್ದಾರೆ ಇವನು ನಾವು ನೋಡ್ತಕ್ಕಂಥದ್ದು ಇದು ಎಂಥ ಸಂದರ್ಭದಂದ್ರೆ ನಾ ಹೇಳಿ ಸಂವಿಧಾನ ಪರವಾಗಿರತಕ್ಕಂಥವ್ರು ಸಂವಿಧಾನ ವಿರೋಧಿಗಳಿಗೆ ನಮ್ಮ ಸಮುದಾಯ ಯಾವಾಗಲೂ ಸಂವಿಧಾನವನ್ನು ರಕ್ಷಣೆ ಮಾಡೋರು ಪರವಾಗಿರ್ತದೆ ಹೊರತು ಸಂವಿಧಾನ ವಿರೋಧಿಗಳಿಗೆ ಲಾಭ ಮಾಡಿಕೊಡ್ತಕ್ಕಂಥವ್ರ ಜೊತೆ ಯಾವತ್ತಿಗೂ ಇರುವುದಿಲ್ಲ ಇವತ್ತು ಆ ಪಕ್ಷೇತರ ಅಭ್ಯರ್ಥಿಗಳು ಏನೋ ವೈಯಕ್ತಿಕ ದ್ವೇಷ ಸಾಧನೆಗಳೇನಾದರೂ ಹೇಳ್ತಾ ಇದ್ರೆ ಅದನ್ನು ಸಮಾಜ ಕೇಳಿ ಹಾಕೊಳ್ಳೋದಿಲ್ಲ ಗಟ್ಟಿಯಾಗಿ ಸತೀಶ್ ಜಾರಕಿಹೊಳಿ ಅವರ ಹಿಂದೆ ನಿಂತಿರ್ತದೆ ಕಾಂಗ್ರೆಸ್ ಅಭ್ಯರ್ಥಿ ಪ್ರಿಯಾಂಕಾ ಜಾರಕಿಹೊಳಿ ಅವರ ಹಿಂದೆ ನಿಂತಿರ್ತದೆ ಕಾಂಗ್ರೆಸ್ ಪಕ್ಷದ ಹಿಂದೆ ಗಟ್ಟಿಯಾಗಿ ನಿಲ್ತಕ್ಕಂಥ ಕೆಲಸ ಮಾಡ್ತದೆ ನಮ್ಮ ಎಲ್ಲ ಸಮಾಜ ಒಂದಾಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿನ ಕೆಲಸಕ್ಕೆ ನಾವೆಲ್ಲರೂ ನಮ್ಮ ಶಕ್ತಿ ಮೀರಿ ಪ್ರಯತ್ನ ಮಾಡ್ತೀವಿ